ಇಂಡಿಯಾ ಗೇಟ್ನಲ್ಲಿ ಹುತಾತ್ಮರಾಗಿರ್ತಕ್ಕಂಥವ್ರು ಯಾರು ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ, ಅವರ ಹೆಸರುಗಳನ್ನು ನಮೂದನೆ ಮಾಡಲಾಗಿದೆ. ಅದರಲ್ಲಿ ಒಬ್ಬೇ ಒಬ್ಬ ಆರ್ ಎಸ್ ಎಸ್ ಕಾರ್ಯಕರ್ತನ ಹೆಸರಿಲ್ಲ. ಆರ್ ಎಸ್ ಎಸ್ ಬಿಟ್ಟರೆ ಆಗಿನ ಕಾಲದಲ್ಲಿ ಯಾವ್ಯಾವ ರಾಜಕೀಯ ಪಕ್ಷಗಳಿದ್ರು ಎಲ್ಲ ರಾಜಕೀಯ ಪಕ್ಷಗಳ ಕಾರ್ಯಕರ್ತರ ಹೆಸರುಗಳು ಕೂಡ ಅಲ್ಲಿದೆ. ಅಲ್ಲಿಗೆ ನಿಮ್ದು ಏನು ಕೊಡುಗೆ? ಈಗ ಸುಮ್ಮನೆ ಆದರೂ ಜನ ಜನ ಜನರಲ್ಲಿ ನೀವು ಇನ್ನೊಂದು ಸುಮಾರು ನೂರು ವರ್ಷಗಳಾಗಿದೆ ಅಂತ ಇವಾಗ ಎಲ್ಲ ಕಡೆ ನೀವು ಸಮಾವೇಶಗಳನ್ನು ಮಾಡ್ತಾ ಇದ್ದೀರಾ, ಎಲ್ಲ ದೊಡ್ಡ ದೊಡ್ಡ ಸಭೆಗಳನ್ನು ಮಾಡ್ತಾ ಇದ್ದೀರಾ. ನೂರು ವರ್ಷ ಆದರೂ ಕೂಡ ಆರ್ ಎಸ್ ಎಸ್ ಇದುವರೆಗೆ ನೋಂದಣಿ ಆಗಿಲ್ಲ ಈ ದೇಶದಲ್ಲಿ, ರಿಜಿಸ್ಟ್ರೇಷನ್ ಆಗಿಲ್ಲ ಆ ಸಂಘ, ಆ ಒಂದು ಸಂಸ್ಥೆ ಅಂತ. ಏನಾದ್ರ ಅರ್ಥ? ನೀವು ಯಾಗ ಯಾರಿಗೆ ಈ ದೇಶವನ್ನ ಯಾಮಾರಿಸ್ತಾ ಇದ್ದೀರಾ? ಅರ್ಥ ಮಾಡ್ಕೋಬೇಕಲ್ಲ. ನಾವು ಈ ಒಬ್ಬ ಸಮುದಾಯದ ಜ ಮನುಷ್ಯನಾಗಿ, ಒಬ್ಬ ಮುಸ್ಲಿಂ ಸಮುದಾಯದ ಅನ್ವರ್ ಪಾಷನಾಗಿ ನಾನು ಕೇಳ್ತಾ ಇಲ್ಲ, ಈ ದೇಶದ ಒಬ್ಬ ಜವಾಬ್ದಾರಿ ಪ್ರಜೆಯಾಗಿ ಕೇಳ್ತಾ ಇದ್ದೀನಿ. ಇನ್ನ ಪ್ರಿಯಾಂಕ್ ಖರ್ಗೆ ಅವರು ಕೇಳ್ತಾ ಇರೋದ್ರಲ್ಲಿ ಏನ್ ತಪ್ಪಿದೆ? ಯಾಕೆ ನೀವು ಅಷ್ಟು ದೊಡ್ಡ ರಾದ್ಧಾಂತ ಮಾಡಬೇಕು? ನೀವು ಏನಾದರೂ ಪತ್ರ, ಅವರು ಅವರೇನು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ, ಇವರ ಆಕ್ಟಿವಿಟಿಗಳಿಗೆ ಸರ್ಕಾರಿ ಜಾಗಗಳು ಕೊಡೋದು ಬೇಡ, ಯಾವುದೇ ಸಮಾರಂಭಗಳು ಕೊಡೋದು ಬೇಡ ಅಂತ. ನೀವು ಅಂತ ಪತ್ರ ಬರಿಬೇಕಾಗಿತ್ತು ಯಾರಿಗೆ? ಮುಖ್ಯಮಂತ್ರಿಯವರಿಗೆ. ಇಲ್ಲ, ಇವ್ರು ಹೇಳ್ತಾ ಇರೋದ್ರಲ್ಲಿ ತಪ್ಪು, ಇನ್ನು ನಮ್ಮ ಇಷ್ಟು ಕೊಡುಗೆ ಇದೆ, ನಾವು ಸ್ವಾತಂತ್ರ್ಯಕ್ಕೆ ಇಷ್ಟು ಹೋರಾಟ ಮಾಡಿದ್ದೀವಿ ಅಂತ. ಅದೇನೂ ಇಲ್ಲ ನಿಮ್ಮ ಹತ್ರ. ನಿಮ್ಮಲ್ಲಿ ಹೋರಾಡೋರು ಯಾರೂ ಇಲ್ಲ. ಕಾಂಗ್ರೆಸ್ ಅವ್ರನ್ನ ಒಬ್ಬನ ಹಿಡ್ಕೊಳ್ತೀರಾ, ವರ್ದಾರ್ ಪ ವಲ್ಲಭಾಯ್ ಪಟೇಲ್ನ, ಅವ್ರು ನಮ್ಮ ಲೀಡ್ರು ಅಂತ ಹೇಳ್ತೀರಾ. ಒಂದೊಂದ್ಸಲ ನೇತಾಜಿ ಸುಭಾಷ್ ಚಂದ್ರ ಬೋಸ್ ನಮ್ಮ ಲೀಡ್ರು ಅಂತೀರಾ. ನಿಮ್ಗೆ ಯಾರು ಲೀಡರ್ಗಳೇ ಇಲ್ಲ ಈ ಈ ದೇಶದ ಸ್ವಾತಂತ್ರ್ಯದಲ್ಲಿ ಹೋರಾಡಿರೋರು. ಅದಕ್ಕೋಸ್ಕರ ಯಾರ್ದೋ ಒಬ್ರು ಹಿಡ್ಕೊಳ್ಳೋದು, ಅವ್ರು ನಮ್ಮವರೇ ಅಂತ ಹೇಳೋದು. ನೀವು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರದ್ದು ದೊಡ್ಡ ಪ್ರತಿಮೆಯನ್ನ ಗುಜರಾತಲ್ಲಿ ನರ್ಮದಾ ನದಿಯ ದಡೆ ಮೇಲೆ ನಿಲ್ಸಿದ್ದೀರಾ. ಅವ್ರೇನು ಹೇಳಿದ್ದಾರೆ? ಅವ್ರು ಯಾವತ್ತು ನಿಮ್ಗೆ ಸಮರ್ಥನೆ ಮಾಡಿದ್ರು? ಸರ್ದಾರ್ ಪಟೇಲ್ ಪಟೇಲ್ ಅವರು ಅವ್ರು ಕೂಡ ನಿಮ್ಮನ್ನು ಬ್ಯಾನ್ ಮಾಡಿದ್ರು. ನಿಮ್ಗೆ ಯಾರೂ ಗತಿ ಇಲ್ಲ. ಸ್ವಾತಂತ್ರ್ಯ ಹೋರಾಟದಲ್ಲಿ ನಿಮ್ಮ ಪೂರ್ವಜರು ಯಾರು ಹೋರಾಟ ಮಾಡಿಲ್ಲ, ಈ ದೇಶದ ಸ್ವಾತಂತ್ರ್ಯಕ್ಕೆ ನಿಮಗೆ ಕೊಡುಗೆ ಇಲ್ಲ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಯಾವುದು ಬೇಕಾಗಿಲ್ಲ. ಆದ್ರಿಂದ ದಯವಿಟ್ಟು ಈ ದೇಶ ಕಟ್ಟೋ ಕೆಲಸ ಮಾಡ್ರಿ, ಈ ದೇಶ ಒಡೆಯೋ ಕೆಲಸ ಮಾಡಬೇಡ್ರಿ. ಈ ದೇಶದಲ್ಲಿ ಎಲ್ಲಾ ಧರ್ಮಗಳು ಇದೆ. ಈ ವೇದಿಕೆಯ ಮುಖಾಂತರ ಈ ಈ ದಿನ ಡಾಟ್ ಕಾಮ್ ನಿಮ್ಮ ಮಾಧ್ಯಮದ ಮುಖಾಂತರ ಇನ್ನೊಂದು ಮುಖ್ಯವಾದಂಥ ಒಂದು ವಿಚಾರವನ್ನ ಹೇಳಲಿಕ್ಕೆ ಬಯಸ್ತೀನಿ. ಇದು ಸುಮಾರು ಸಲ ನಾನು ಮೊದಲು ಕೂಡ ಹೇಳಿದ್ದೀನಿ. ಈ ದೇಶದಲ್ಲಿ ಬಹಳಷ್ಟು ಧರ್ಮಗಳಿದೆ. ಧರ್ಮಗಳೇ ಬೇರೆ, ದೇಶನೇ ಬೇರೆ. ಧರ್ಮಗಳಿಂದ ದೇಶವನ್ನ ನಡ್ಸಕ್ ಆಗಲ್ಲ. ಉದಾಹರಣೆಗೆ ಹಿಂದೂ ಧರ್ಮ ಇದೆ. ಹಿಂದೂ ಧರ್ಮ ನಡಿಬೇಕಾದ್ರೆ ಭಗವದ್ಗೀತೆ ಬೇಕು. ಭಗವದ್ ಭಗವದ್ಗೀತೆಯನ್ನು ಇಟ್ಕೋಬೇಡ್ರಿ ಅಂತ ನಾವು ಯಾರು ಹೇಳ್ತಾ ಇಲ್ಲ, ನಮ್ಮದು ಕೆಲಸನೂ ಅಲ್ಲ. ಹಿಂದೂ ಧರ್ಮ ನಡಿಬೇಕಾದ್ರೆ ಭಗವದ್ಗೀತೆ ಬೇಕು, ಇಸ್ಲಾಂ ಧರ್ಮ ನಡಿಬೇಕಾದ್ರೆ ಕುರಾನ್ ಬೇಕು, ಬೈಬಲ್ ನಡಿಬೇ ಇದು ಕ್ರಿಶ್ಚಿಯಾನಿಟಿ ನಡಿಬೇಕಾದ್ರೆ ಬೈಬಲ್ ಬೇಕು.
ಸಿಖ್ ಸಿಕ್ಕಿಸಮ್ ಸಿಖ್ಖರ ಧರ್ಮ ನಡಿಬೇಕಾದ್ರೆ ಗುರು ಗುರು ಇದು ಗುರು ಸಾಹಿಬ್ ಗ್ರಂಥ ಬೇಕು.
ಗುರುವಂತ.
ಇದೇ ರೀತಿಯಾಗಿ ಈ ವೇದಿಕೆ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೀನಿ, ಈ ದೇಶ ನಡಿಬೇಕಾದ್ರೆ ಈ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಒಂದು ವೈವಿಧ್ಯಮಯವಾದಂತಹ ಈ ದೇಶವನ್ನು ನಡೆಸಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಬೇಕೇ ಬೇಕು. ನಿಮ್ಮ ಎಲ್ಲ ಚಟುವಟಿಕೆಗಳು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂತಹ ಸಂವಿಧಾನಕ್ಕೆ ವಿರೋಧವಾಗಿರೋದ್ರಿಂದ ನೀವು ದಯವಿಟ್ಟು ಈ ಸಮಾಜ ಹೊಡಿತಕ್ಕಂಥ ಕೆಲಸ ಮಾಡಬಾರ್ದು ಅಂತ ಈ ವೇದಿಕೆ ಮುಖಾಂತರ ನಾನು ಆರ್ ಎಸ್ ಎಸ್ನವರಿಗೆ ಹೇಳಲಿಕ್ಕೆ ಬಯಸ್ತೀನಿ.